ನಗರದ ಹುಡಾ ಕಚೇರಿ ಎದುರು ಕುವೆಂಪು ನಗರದಲ್ಲಿರುವ ಹಾಸನ ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ವಿಜಯ್ ದಿವಸ ಅಂಗವಾಗಿ ಇದೇ ವೇಳೆ ನಿವೃತ್ತ ಯೋಧರು ಹಾಗೂ ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಸಿಕೆ ಕಿರಣ್ ಕುಮಾರ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಗೌರವ ಸ್ವೀಕರಿಸಿ ಮಾತನಾಡಿದ ಅವರು, ಇಷ್ಟಪಟ್ಟು ಯೋಧನಾಗಿ ಸೇವೆಗೆ ಸೇರಿಕೊಂಡ ನಾನು ಇಪ್ಪತ್ನಾಲ್ಕು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ನಿವೃತ್ತಿ ಪಡೆದು ಬಂದಿದ್ದೇನೆ. ಇಂದಿರಾ ಗಾಂಧಿ ಕಾಲದಲ್ಲಿ ಎರಡು ದೇಶಗಳ ಮಧ್ಯೆ ಮಾತುಕತೆ ಏರುಪೇರಾಗಿ ಯುದ್ಧವನ್ನೇ ಘೋಷಣೆ ಮಾಡಲಾಗಿತ್ತು. ಹದಿಮೂರು ದಿವಸಗಳ ಕಾಲ ಯುದ್ಧ ನಡೆದು ಡಿಸೆಂಬರ್ ಹದಿನಾರರಂದು ನಾವು ಎಂಟ್ರಿಯಾಗಿದ್ದು ಸಾವಿರಾರು ಜನರನ್ನು ಬಂಧಿಸಿರುತ್ತೇವೆ. ಪಾಕಿಸ್ತಾನಿಗಳು ಅತ್ಯಂತ ಕ್ರೂರಿಗಳು, ಅನೇಕ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿರುತ್ತಾರೆ. ವಿಜಯ್ ದಿವಸ ಆಚರಣೆ ನಾವು ಭಾರತದಲ್ಲಿ ಆಚರಿಸಿದರೆ ಬಾಂಗ್ಲಾದೇಶದವರು ಕೂಡ ಆಚರಿಸುತ್ತಾರೆ. ಈ ಯುದ್ಧದಿಂದ ಹೊಸ ಸರ್ಕಾರ ಬಂದು ಬಾಂಗ್ಲಾದೇಶದವರಿಗೆ ಮುಕ್ತಿ ಸಿಗುತ್ತದೆ ಎಂದರು. ಈ ಯುದ್ಧದಲ್ಲಿ ನಮ್ಮವರು ಕೂಡ ಎರಡರಿಂದ ಮೂರು ಸಾವಿರ ಜನ ಹುತಾತ್ಮರಾಗುತ್ತಾರೆ. ಸೈನಿಕರು ಎಂದರೆ ಸಾಧಾರಣರಲ್ಲ, ದೇಶದ ರಕ್ಷಣೆಗಾಗಿ ಬಲಿದಾನ ಕೊಟ್ಟಿದ್ದಾರೆ. ನಮ್ಮ ದೇಶ ಇನ್ನಷ್ಟು ಬಲಿಷ್ಠವಾಗಲಿ ಎಂದು ಹಾರೈಸುವೆ ಎಂದು ತಿಳಿಸಿದರು. ಈ ವೇಳೆ ಕ್ಲಿಯರಿನ್ H S Chandrashekar, Lions club ಅಧ್ಯಕ್ಷ ಎಚ್ಕೆ ನಾಗೇಶ್, ಖಜಾಂಚಿ ಬಿಎಂ ರವಿಕುಮಾರ್, ಕಾರ್ಯದರ್ಶಿ C K Kiran Kumar, Jersey H P Prakash ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡಿರ್ತೀವಿ ಇಂಡಿಯನ್ ಆರ್ಮಿ. ಅವತ್ತು ಇದ್ದಂತ ಲೆಫ್ಟಿನೆಂಟ್ ಜನರಲ್ ಜಗಜೀತ್ ಸಿಂಗ್ ಅರೋರಾ ಅಂತ, ಸ್ಯಾಮ್ ಬಹದ್ದೂರ್ ಅಂತ ಒಂದು ಮೂವಿ ರಿಲೀಸ್ ಆಯ್ತು ಮೊನ್ನೆ, ಅವರೇ ಜನರಲ್ ಆಗಿರ್ತಾರೆ ಇಂಡಿಯನ್ ಆರ್ಮಿ ಅವಾಗ. ಬಹಳ ಕಠಿಣವಾಗಿರುತ್ತೆ ಯುದ್ಧ. ಶೋಷಣೆ ಎಷ್ಟಾಗಿತ್ತಪ್ಪ ಅವ್ರಿಗೆ ಅಂತಂದ್ರೆ ನಲವತ್ತು ಲಕ್ಷ ಮಹಿಳೆಯರನ್ನ ಅತ್ಯಾಚಾರಕ್ಕೆ ಒಳಗ ಒಳಗ ಒಳಪಡಿಸಿರ್ತಾರೆ ಪಾಕಿಸ್ತಾನದವರು. ಅಷ್ಟು ಕ್ರೂರಿಗಳವರು. ಮತ್ತೆ ಅವ್ರಿಗೂ ಏನು ಕಡಿಮೆ ಆಗಿಲ್ಲ ಲಾಸ್ ಅನ್ನೋದು, ಅವ್ರಿಗೂ ಬಹಳ ನೋವು ಅನುಭವಿಸಿದ್ದಾರೆ ಅವರು. ನಾವು ನಾವು ಯಾವಾಗ ವಿಜಯ ಸಾಧಿಸ್ತೀವೋ ಅವತ್ತು ಅವರಿಗೆ ಹೆಚ್ಚು ಕಡಿಮೆ ಎರಡರಿಂದ ಮೂರು ಲಕ್ಷ ಜನ ಸತ್ತೋಗಿರ್ತಾರೆ ಅವರಲ್ಲಿ. ಆ ದಿವಸನ ವಿಜಯ ದಿವಸ ಮಾಡಬೇಕು ಅಂತ ತೀರ್ಮಾನ ಯಾಕೆ ಮಾಡ್ತಾರೆ? ನಾವು ಒಬ್ಬರೇ ಎಲ್ಲ ವಿಜಯ ದಿವಸ ಆಚರಿಸ್ತಾ ಇರೋದು, ಬಾಂಗ್ಲಾದೇಶ್ ಕೂಡ ಅವತ್ತು ಆಚರಿಸುತ್ತೆ. ಯಾಕಂತ ಅಂದ್ರೆ ಅವತ್ತು ರೈಸ್ ಆಯ್ತು ಕಂಟ್ರಿ ಆಸ್ ಎ ಕಂಟ್ರಿ. ಅಲ್ಲಿವರೆಗೂ ಅದೇನು ಕಂಟ್ರಿ ಆಗಿರ್ಲಿಲ್ಲ, ಅವತ್ತು ಹೊಸ ರಾಷ್ಟ್ರ ಆಗಿ ಉಗಮ ಆಗುತ್ತೆ. ಅವ್ರಿಗೆ ಬಹಳ ಅಡ್ವಾಂಟೇಜ್ ಸಿಕ್ತು, ಅವರಿಗೆ ಮುಕ್ತಿ ಸಿಕ್ತು, ಅವರಿಗೆ ಪೀಸ್ಫುಲ್ ಆಗಿ ಇವತ್ತು ಕೂಡ ಅವರು ಉಸಿರಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಭಾರತಕ್ಕೆ ಒಂದು ಎಂಟರಿಂದ ಹತ್ತು ಲಕ್ಷ ಜನ ಕೂಡ ನಿರಾಶ್ರಿತರು ಬರ್ತಾರೆ. ನಮ್ಮ ಭಾರತ ಅವರಿಗೆ ಸಹಾಯ ಮಾಡುತ್ತೆ, ಅವರು ಇಲ್ಲೇ ಸೆಟ್ಲ್ ಆಗ್ತಾರೆ. ಆ ತರ ಒಂದು ಯುದ್ಧ. ಯುದ್ಧ ಅಂತ ಅಂದ್ರೆ ಈಗಿನ ತರ ಅಲ್ಲ, ಅದು ಫಿಸಿಕಲ್ ಆಗಿ ಹೋಗ್ಬೇಕು, ಇನ್ ಮುಂದೆನೆ ಹೊಡೆದಾಡ್ಬೇಕು, ಬೇರೆ ದಾರಿ ಇಲ್ಲ. ಆಮ್ನೆ ಸಾಮ್ನೆ ಯುದ್ಧ ಅಂತ ಕರಿತೀವಿ ನಾವು. ನಮ್ಮ ಸರಿಸುಮಾರು ಎರಡರಿಂದ ಮೂರು ಸಾವಿರ ಮೂರು ಸಾವಿರ ಸೈನಿಕರು ನಮ್ಮವರು ಹುತಾತ್ಮರಾಗ್ತಾರೆ ಆಸ್ ಎ ಇಂಡಿಯನ್ ಸೋಲ್ಜರ್ಸ್. ಅವ್ರ ಕಥೆಗಳು ನಾನು ಹೇಳ್ತಾ ಹೊರಟ್ರೆ ಮೂರಿಂದ ನಾಲ್ಕು ದಿವಸ ಬೇಕಾಗುತ್ತೆ ಕಂಟಿನ್ಯೂ. ಅಷ್ಟು ಕಥೆಗಳಿದೆ, ಒಂದೊಂದು ಕಥೆಗಳು ಬಹಳ ಸ್ವಾರಸ್ಯವಾಗಿದೆ ಕತೆ, ಹೇಳಕ್ಕೂ ನಿಮಗೂ ಕುತೂಹಲ ಆಗುತ್ತೆ. ಬಟ್ ಈಗ ಟೈಮ್ ಇಲ್ಲ, ಹಾಗಾಗಿ ನಾನು ಜಾಸ್ತಿ ಹೇಳಕ್ ಇಷ್ಟಪಡಲ್ಲ. ಕಾರಣ ನಿಮ್ಗೆ ಹೇಳಿದೀನಿ, ವಿಜಯ್ ದಿವಸ ಯಾಕೆ ನಾವು ಆಚರಿಸ್ತೀವಿ ಅಂತ. ಇಷ್ಟ ಇದು ಒಂದು ಸಾರಾಂಶ. ಮತ್ತೆ ಯಾವಾಗ ಸಂದರ್ಭ ಸಿಕ್ಕಿದಾಗ ನಿಮ್ಗೆ ಒಂದೊಂದು ಕಥೆಗಳನ್ನ ನಾನು ನಿಮ್ಗೆ ನೆನಪಿಸ್ತೀನಿ, ಬಹಳ ಹಿತವಾಗಿರುತ್ತೆ ನಿಮ್ಗೆ ಕೇಳಕ್ಕೆ. ಅಷ್ಟು ಬಲಿದಾನ ಕೊಟ್ಟಿದ್ದಾರೆ ನಮ್ಮವರು, ಸುಮ್ಮನೆ ಅಲ್ಲ ಸೈನಿಕರು ಅಂತಂದ್ರೆ. ಅವತ್ತೇ ಗೊತ್ತಾಗಿದ್ದು, ವರ್ಲ್ಡ್ಗೆ ಗೊತ್ತಾಯ್ತು ನಾವು ಎಷ್ಟು ಸ್ಟ್ರಾಂಗ್ ಇದೀವಿ ಅನ್ನೋದನ್ನ ಕೂಡ ಅವತ್ತು ತೋರಿಸಿದ್ದಾರೆ.
ಇದೇ ರೀತಿ ಇನ್ನೂ ಬಲಿಷ್ಠವಾಗಬೇಕು ನಮ್ಮ ದೇಶ ಅಂತ ನಾನು ಹಾರೈಸ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲ ವಂದಿಸ್ತಾ.